ಪರಿಷತ್ತಿನ ಚುನಾವಣೆ ಬಹಳ ಪಕ್ಷದ ಬೇಸ್ನ ಮೇಲೆ ಮಾಡುವಂಥ ಚುನಾವಣೆ ಅಲ್ಲ ನಾನು ಸ್ಪರ್ಧೆ ಮಾಡುವಾಗಲೂ ಅದನ್ನು ಹೇಳಿದ್ದೇನೆ ಇಲ್ಲಿ ಒಬ್ಬ ಅತ್ಯುತ್ತಮ ಜನಪ್ರತಿನಿಧಿಯನ್ನು ಆಯ್ಕೆ ಮಾಡುವಂಥ ಒಂದು ಚುನಾವಣೆ ಯಾಕಂದರೆ ವಿಧಾನ ಪರಿಷತ್ತು ಒಂದು ಒಳ್ಳೆಯ ವೇದಿಕೆ ಯಾರಾದರೂ ಒಳ್ಳೆಯ ಸಕ್ರಿಯವಾದಂಥ ಒಬ್ಬ ಅನುಭವಿಯಾದಂಥ ಒಬ್ಬ ಜನಪ್ರತಿನಿಧಿ ವಿಧಾನಪರಿಷತ್ತಿನ ಒಳಗೆ ಸ್ಥಳೀಯ ಸಮಸ್ಯೆಗಳು ಇವತ್ತು ನಮ್ಮ ಜಿಲ್ಲಾ ಮಟ್ಟದ ಸಮಸ್ಯೆಗಳು ಸಾಕಷ್ಟಿದೆ ಆ ಸಮಸ್ಯೆಗಳ ಕರಾವಳಿಯ ಸಮಸ್ಯೆಗಳು ವಿಶೇಷವಾಗಿ ಕರಾವಳಿಯ ಸಮಸ್ಯೆಗಳನ್ನು ಧ್ವನಿ ಎತ್ತಲಿಕ್ಕೆ ಒಂದು ಒಳ್ಳೆಯ ವಿಧಾನ ಪರಿಷತ್ತಿನ ಒಂದು ಅವಶ್ಯಕತೆ ಇದೆ ಹಾಗಾಗಿ ಇದಕ್ಕೆ ಮತದಾರರು ಏನು ಯಾರು ತಿಳುವಳಿಕೆಯಲ್ಲದಿದ್ದ ಮತದಾರಲ್ಲ ಅವರಿಗೇನು ನಾವು ಹೇಳುವಂಥದ್ದೇನಿಲ್ಲ ಮತ್ತು ನಾನು ಇದರಲ್ಲಿ ಅಲ್ಲ ಈಗ ಅಂದರೆ ಈ ಚುನಾವಣೆಯಲ್ಲಿ ನಾನು ಅಲ್ಲ ನನ್ನ ಪಾತ್ರ ಏನಿಲ್ಲ ಇದರಲ್ಲಿ ಆದರೆ ಯಾರು ಮತ ಚಲಾಯಿಸುವಂಥವರಿದ್ದಾರೆ ಅವರಿಗೆ ನನ್ನ ಒಂದು ಸಲಹೆ ಅಂದರೆ ಸಲಹೆ ಏನು ಅಂತ ಹೇಳಿದರೆ ಒಂದು ಇದರಲ್ಲಿ ಏನು ಭಾಳ ಪಾರ್ಟಿ ಬೇಸ್ ಅಂತಲ್ಲ ಒಳ್ಳೆಯ ಒಂದು ವಿಧಾನ ಪರಿಷತ್ ಸದಸ್ಯನ್ನು ಆಯ್ಕೆ ಮಾಡಿ ನಮ್ಮ ಜಿಲ್ಲೆಗೆ ಮತ್ತು ಜಿಲ್ಲೆ ಎರಡೂ ಜಿಲ್ಲೆ ಇದರಲ್ಲಿ ಈ ಜಿಲ್ಲೆಗಾಲ ಜಿಲ್ಲೆಗೆ ನಾವು ಪ್ರತ್ಯೇಕಿಸಬೇಕಾಗಿಲ್ಲ ಇದು ಕರಾವಳಿಯ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಒಂದು ಚುನಾವಣೆ ಹಾಗಾಗಿ ಅದನ್ನು ಅವರು ಗಮನದಲ್ಲಿಟ್ಕೊಂಡು ಮತ ಚಲಾಯಿಸಬೇಕು ಅಂತ ನನ್ನ ಸಲಹೆಯನ್ನು ಅಲ್ಲ ಅಭ್ಯರ್ಥಿ ನೋಡಿ ಹಾಕಿ ಅಂತ ಇದರಲ್ಲಿ ಏನು ಪಕ್ಷದ್ದು ಭಾಳ ದೊಡ್ಡದು ಬರಲ್ಲ ಅಭ್ಯರ್ಥಿ ಅವ್ರಿಗೆ ಬಿ ಜೆ ಪಿದು ಒಳ್ಳೆ ಕ್ಯಾಂಡಿಡೇಟ್ ಇದ್ದಾರೆ ಕಿಶೋರ್ ಅವರು ಪಕ್ಷದ ಒಬ್ಬ ತಳಮಟ್ಟದಿಂದ ಬಂದಂಥ ಒಬ್ಬ ಕಾರ್ಯಕರ್ತ ಈಚಿಂದ ರಾಜು ಅವರು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಎಲ್ಲ ಅನುಭವ ಇರುವಂಥವರು ಸಹ ಕಾರ್ಯದಲ್ಲಿ ದೊರೆದಂಥವ್ರು ಸೊ ಅವ್ರ ಪೈಕಿ ಒಳ್ಳೆಯ ಎರಡು ಒಳ್ಳೆ ಅಭ್ಯರ್ಥಿಗಳಿದ್ದಾರೆ ಇದು ಇದರಲ್ಲಿ ಈಗ ನಿಮಗೆ ವಿಧಾನಸಭೆಯಲ್ಲಿ ಲೋಕಸಭೆಯಲ್ಲಿ ಆಗುವ ಕಡ್ಡಾಯವಾಗಿ ಬಿಜೆಪಿಗೆ ಹಾಕಿ ಅಂತಲೇ ಹೇಳ್ತೇನೆ ಅದರಲ್ಲೇನು ವ್ಯತ್ಯಾಸ ಇಲ್ಲ ಅಲ್ಲಿ ಸರ್ಕಾರ ರಚನೆ ನಾನು ನನ್ನ ನಾನು ಚುನಾವಣೆ ನಿಲ್ವಾಗಲೂ ಅದನ್ನು ಹೇಳಿದ್ದೆ ನೋಡಿ ನಿಧಾನ ಪರಿಷತ್ತಲ್ಲಿ ನೀವು ಭಾಳ ಪಾರ್ಟಿಯಿಂದ ನೋಡುವಂಥದ್ದಲ್ಲ ಯಾಕಂದರೆ ಅಲ್ಲಿ ಏನು ಸರ್ಕಾರ ರಚನೆ ಆಗಿ ನಾನು ಹೇಳಿದ್ದು ಪುನರುಚ್ಚರಿಸಿದೆ ನಾನಾಗಲೂ ನನ್ನ ನಾನು ನಿಲ್ವಾಗಲೂ ಅದನ್ನು ಹೇಳಿದ್ದು ಸರ್ಕಾರ ರಚನೆ ಆಗುವಂಥ ಚುನಾವಣೆ ಅಲ್ಲ ಇದರಲ್ಲಿ ಒಳ್ಳೆಯ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವಂಥದ್ದು ಭಾಳ ಪ್ರಾಮುಖ್ಯ ಅಂತ ಹೇಳುವಂಥದ್ದು ಇಲ್ಲ ಇಲ್ಲ ಹಾಗೆ ಡೌಟ್ ಡೌಟ್ ಪ್ರಶ್ನೆ ಏನಿಲ್ಲ ನಾನು ಈಗ ನಾನು ಈಗ ಒಂದೇ ಪಕ್ಷಕ್ಕೆ ಕೊಡಿ ಅಂತ ಹೇಳಿದರೆ ನೀವು ಅದು ಏನು ಹೇಳಿದ್ದೀರಿ ನೀವೇ ಕೇಳ್ತೀರಿ ನೀವು ಚುನಾವಣೆ ನಿಲ್ಲುವಾಗ ಇದರಲ್ಲಿ ಏನು ಪಕ್ಷದ್ದು ಇಂಪಾರ್ಟೆಂಟ್ ಅಲ್ಲ ಇದರಲ್ಲಿ ಯಾರು ವ್ಯಕ್ತಿ ಆಧಾರಿತವಾಗಿ ಚುನಾವಣೆ ಮಾಡಬೇಕು ಅಂತ ಹೇಳಿದ್ದೀರಿ ಅಂತ ಹೇಳಿದರೆ ನನ್ನ ನಿಲ್ಲುವುದು ಮತ್ತೆ ಓಟ್ ಹಾಕೋರು ಅವ್ರದ್ದಲ್ಲ ಈಗ ನಾನೇನು ಓಟರಲ್ಲ ಓಟ್ ಹಾಕೋರದ್ದು ಅವರು ನನಗೆ ನನಗಿಷ್ಟರವರೆಗೆ ಯಾರೂ ತೋರಿಸ್ತಿಲ್ಲ ಅಂದರೆ ಬನ್ನಿ ಅಂತ ಯಾರೂ ಕರೀಲಿಲ್ಲ ನಾನು ನನ್ನಷ್ಟಕ್ಕೆ ಇವತ್ತಿದ್ದೇ ನಾನು ನನ್ನ ಈಗ ಸದಸ್ಯತಾ ಅಭಿಯಾನ ಆಗ್ತಾ ಇದೆ ಬಿ ಜೆ ನಾನು ಮಿಸ್ ಕಾಲ್ ಮಾಡಿ ನಾನು ಮಾಡ್ಕೊಂಡಿದ್ದೆ ನನ್ನದಕ್ಕೆ ಅಂದರೆ ಅದಕ್ಕೇನು ಇದಿಲ್ಲಲ್ಲ ನಾನು ಮಿಸ್ ಕಾಲ್ ಮಾಡಿ ನಾನೊಬ್ಬ ಬಿ ಜೆ ಪಿಯ ಸದಸ್ಯನ ಆಗಿದ್ದೇನೆ ಮತ್ತೆ ಯಾರೂ ನನ್ನ ಹತ್ರ ಸಂಪರ್ಕದಲ್ಲಿ ಇಲ್ಲ ನನ್ನ ಹತ್ರ ಮಾತಾಡಿಸೋದು ಇಲ್ಲ ಅಥವಾ ನನ್ನ ಅವಶ್ಯಕತೆ ಈಗ ಪಕ್ಷಕ್ಕೆ ಇಲ್ಲ ಅಂತ ಅನ್ನಿಸ್ತದೆ ಯಾಕಂದರೆ ಈಗೆಲ್ಲ ಬೆಳೆದಿದೆ ಪಕ್ಷ ಹಾಗೆಲ್ಲ ಎರಡು ತೊಂಬತ್ನಾಲ್ಕರಿಂದ ನಾವು ಹೋರಾಟ ಮಾಡುವಾಗ ಪಕ್ಷದಲ್ಲಿಲ್ಲ ಪಕ್ಷದ ಕಾರ್ಯಕರ್ತರಿಗೆ ರಕ್ಷಣೆ ಕೊಡಬೇಕಾದ್ರೆ ಪೊಲೀಸ್ ಸ್ಟೇಷನ್ ಅದು ಇದು ಈಗೆಲ್ಲ ಪಕ್ಷ ಬೆಳೆದಿದೆ ಈಗ ಯಾರು ಇಲ್ದಿದ್ರು ಪಕ್ಷ ಬೆಳೆದಿದೆ ನಡೀತದೆ ಅಂತ ಹೇಳುವಂಥದ್ದಿರುವುದರಿಂದ ನಮ್ಮಂಥವ್ರಿಗೀಗ ನಮ್ಮಂಥವ್ರ ಅವಶ್ಯಕತೆ ಇಲ್ಲ ಈಗ ಅನಿಸ್ತಾ ಇದೆ ನನಗೆ ನನಗೇನು ಬೇಸರಲ್ಲ ನಾನು ನಾಳೆ ಯಾವುದಾದ್ರೂ ಚುನಾವಣೆಗಳು ನನಗೆ ಓಟ್ ಹಾಕುವಂಥ ಚುನಾವಣೆಗಳು ಬಂದರೆ ಪಕ್ಷಕ್ಕೆ ಬಿ ಜೆ ಪಿಗೆ ಓಟ್ ಹಾಕ್ಕೊಂಡು ಇರ್ತೇನೆ ನಾನು ಅದರಲ್ಲೇನು ವ್ಯತ್ಯಾಸಗಳೇನಿಲ್ಲ ಹಾಂ ಖಂಡಿತವಾಗಿ ಕರೆತರ ನಾನು ನನ್ನನ್ನಾಗಿ ನನಗೆ ನೋಡಿ ನಾನು ಸಾಮಾಜಿಕ ರಾಜಕೀಯ ಕ್ಷೇತ್ರದಲ್ಲಿರುವಂಥವ್ರು ನಾನು ಚುನಾವಣೆಯಲ್ಲಿ ಸೋತ ಕೂಡಲೇ ಹೇಳಿದೆ ನಾನು ರಾಜಕೀಯ ಕ್ಷೇತ್ರದಿಂದ ಹಿಂದೆ ಹೋಗುವುದಿಲ್ಲ ಸಾಮಾಜಿಕ ಕ್ಷೇತ್ರಗಳಿಂದ ಹಿಂದೆ ಹೋಗಿಲ್ಲ ಇವತ್ತಿಗೂ ನಾನು ನನ್ನ ಮನೆಯಲ್ಲಿ ನೀವು ಬೆಳಿಗ್ಗೆ ಬಂದರೆ ನಾನು ಸಾರ್ವಜನಿಕರು ಅವರ ಸಮಸ್ಯೆಗಳನ್ನು ತಕ್ಕೊಂಡು ಬರ್ತಾರೆ ನನ್ನ ಕೈಯಲ್ಲಾದದ್ದು ನಾನು ನನ್ನ ಪ್ರಭಾವವನ್ನು ಬೀರ್ಕೊಂಡು ಅವರಿಗೆ ಸಲಹೆಗಳು ಅದಕ್ಕೆ ಬೇಕಾದಂಥ ಪರಿಹಾರಕ್ಕೆ ಪ್ರಯತ್ನಗಳನ್ನು ಮಾಡ್ತಾ ಇದ್ದೆ ನಾನು ಸಕ್ರಿಯವಾಗಿದ್ದೇನೆ ಇನ್ಯಾವುದೋ ಚಟುವಟಿಕೆಗಳಲ್ಲಿದ್ದೇನೆ ಪಕ್ಷಕ್ಕೆ ನನ್ನ ಅವಶ್ಯಕತೆ ಇದೆ ಅಂತ ಅನ್ಸಿದ್ದು ಅವ್ರು ಕರಿಬೋದು ಎಲ್ಲದಿದ್ದರೆ ನನಗೇನು ಬೇಸರಲ್ಲ ನಾನು ಒಂದು ಮೂರು ಬಾರಿ ಶಾಸಕನಾಗಿ ಈ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸೇನೆ ಒಂದು ಸಮಾಧಾನ ಏನು ಅಂತ ಹೇಳಿದ್ರೆ ಇವತ್ತಿಗೂ ನಾನು ಉಡುಪಿಯಲ್ಲಿ ಎಲ್ಲಿಯಾದರೂ ಈಚೆ ಹೋಗುವಾಗ ನನ್ನ ಸಮಾಧಾನ ಇದೆ ನಾನು ಶಾಸಕನಾಗಿದ್ದಾಗ ಒಂದು ದಿವಸವೂ ಸಮಯ ಹಾಳು ಮಾಡಿದೆ ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆವರೆಗೆ ಕೆಲಸ ಮಾಡಿದ ಪ್ರತಿಫಲವಾಗಿ ಇವತ್ತು ಉಡುಪಿಯಲ್ಲಿ ಅಭಿವೃದ್ಧಿಯ ಕೆಲಸಗಳು ಕಾಣ್ತಾ ಇದೆ ಅಜ್ಜರ್ ಕಾಡಲ್ಲಿ ಹೋಗುವಾಗ ಸರ್ಕಾರಿ ಆಸ್ಪತ್ರೆ ಕಾಣ್ತದೆ ಫೈನಲ್ ಆಗ್ತಾಯಿದೆ ಎಲ್ಲ ಬ್ರಹ್ಮವರಕ್ಕೆ ಹೋಗುವ ಬ್ರಹ್ಮವರ ಸೀತಾನದಿ ರಸ್ತೆ ಕಾಣ್ತಾ ಇದೆ ಎಲ್ಲ ಕಡೆ ಅಬ್ರ ಕಿಂಡಿ ಅಣೆಕಟ್ಟುಗಳು ಕಾಣ್ತಾ ಇದೆ ಕಾಣ್ತಾ ಇದೆ ಅದು ಸಮಾಧಾನ ಅಂದರೆ ನೋಡಿ ನಾವೆಲ್ಲ ಜನಪ್ರತಿನಿಧಿ ಆಗುವಂತ ಏನಾದರೂ ಕೆಲಸ ಮಾಡಬೇಕು ಅಂತ ಅದನ್ನು ನಾನು ನನಗೆ ಪಕ್ಷ ಜನಪ್ರತಿನಿಧಿ ಆಗ್ಲಿಕ್ಕೆ ಅವಕಾಶ ಕೊಟ್ಟಾಗ ಜನ ಓಟ್ ಹಾಕಿ ಗೆಲ್ಲಿಸಿದ್ದಕ್ಕೆ ಅದಕ್ಕೆ ನ್ಯಾಯ ಕೊಡುವಂಥ ಕೆಲಸ ಮಾಡಿದಂತೆ ಸಮಾಧಾನ ಇದೆ ಹಾಗಾಗಿ ನಾನು ಯಾವುದೇ ಇದರಲ್ಲಿಲ್ಲ ಆದರೆ ನನ್ನನ್ನು ಯಾರೂ ಇಷ್ಟವಾಗಿ ಸಂಪರ್ಕ ಮಾಡಲಿಲ್ಲ ಇದೆ ಸ್ವಲ್ಪ ಉಡುಪಿಯಲ್ಲಿ ಮಾತಾಡೋದು ನಿಮ್ಮ ಅಭಿಪ್ರಾಯ ಅಲ್ಲ ಉಡುಪಿಯಲ್ಲಿ ಎಂತಲ್ಲ ಸಮಾಧಾನ ತುಂಬ ಇದೆ ಅದು ಯಾವ ಇದು ಅಭ್ಯರ್ಥಿ ಆಯ್ಕೆ ಆದರೂ ಇದೆ ಆದರೆ ಇಲ್ಲಿ ಈ ಅಭ್ಯರ್ಥಿ ಆಯ್ಕೆಯಲ್ಲಿ ಪಕ್ಷಕ್ಕೆ ಹೇಳಿಕೊಳ್ಳಲಿಕ್ಕೆ ಒಂದು ಏನು ಸಮಜಾಯಿಸಲಿಕ್ಕೆ ಸರಿ ಇದೆ ನಾನು ನನ್ನದನ್ನು ಪುನಃ ತುಲಾತ್ಮ ಮಾಡ್ತೇನೆ ಈಗ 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 ಆಯ್ಕೆಯಾದಂಥ ಅಭ್ಯರ್ಥಿ ಮತ್ತು ನಮ್ಮಲ್ಲಿ ಆಯ್ಕೆಯಾದಂಥ ಅಭ್ಯರ್ಥಿಯಲ್ಲಿ ಅಭ್ಯರ್ಥಿ ಬಗ್ಗೆ ನನ್ನೇನು ವೈಯಕ್ತಿಕ ಈಗ ಸರ್ಜಿಯವ್ರ ಬಗ್ಗೆ ಅಂತಲ್ಲ ಆಯ್ಕೆಯ ಏನು ಮಾನದಂಡಗಳು ಬಂದಾಗ ಇದರಲ್ಲಿ ನಾವು ಕನ್ವಿನ್ಸ್ ಆಗ್ಬೋದು ಏನು ಅಂದರೆ ಒಬ್ಬ ಪಕ್ಷದ ಕಾರ್ಯಕರ್ತ ಸಾಮಾನ್ಯ ಕಾರ್ಯಕರ್ತನಿಗೂ ಕೊಡ್ಬೋದು ಮತ್ತು ಹಿಂದುಳಿದ ವರ್ಗ ಕೊಟ್ಟಿದ್ದಾರೆ ಹಿಂದುಳಿದ ವರ್ಗ ಕೊಡುವಾಗಲೂ ಒಬ್ಬ ಸಣ್ಣ ಕಮ್ಯುನಿಟಿಯವರು ಅಂದರೆ ಸಂಖ್ಯೆಕಾರಿ ಸರಿರುವಂಥ ಒಬ್ಬ ಹಿಂದುಳಿದ ವರ್ಗದವರು ಕೊಟ್ಟಿದ್ದಾರೆ ಇದರಲ್ಲಿ ಜಾಸ್ತಿ ಹುಟ್ಟಿದೆ ಅಂತ ಸಮಜಾಯಿಸಿ ಮಾಡ್ಬೋದು ಇನ್ನೂ ಉಡುಪಿಯವ್ರಿಗೆ ಕೊಡಬೇಕು ಅಂತ ಹೇಳುವಂಥ ನಮ್ಮ ನಮ್ಮ ಜಿಲ್ಲೆಯಾಗಿ ನಾವು ಕೇಳುವಂಥದ್ದು ಸರಿ ಇದೆ ಉಡುಪಿಯವರು ಕೂಡ ಮಂಗಳೂರು ಬರ್ಬೋದು ಆದರೆ ಇದರಲ್ಲಿ ನೀವು ಅಭ್ಯರ್ಥಿ ಆಯ್ಕೆಯಲ್ಲಿ ಇದರಲ್ಲಿ ನೀವು ಪಕ್ಷದಿಂದ ನ್ಯೂನ್ಯತೆಯನ್ನು ಹಿಡ್ಕೊಳ್ಳಿಕ್ ಆಗೋದಿಲ್ಲ ಯಾರಿಗೂ ತಾಡಿ ತಪ್ಪಾಗಿದೆ ಪಕ್ಷ ಅಂತ ಹೇಳಲಿಕ್ಕೆ ಇನ್ನೂ ವೈಯಕ್ತಿಕವಾಗಿ ನಳಿನ್ ಕುಮಾರ್ ಕಟೀಲ್ರು ಮೂರು ಟರ್ಮ್ ಸಂಸದರಾಗಿದ್ದಂಥವ್ರು ಒಬ್ಬರು ರಾಜ್ಯಾಧ್ಯಕ್ಷರಿಗೂ ಏನು ಒಂದು ಜನಪ್ರತಿನಿಧಿ ಆಗುವಂಥ ಅವಕಾಶ ಇಲ್ಲದೆ ಇರುವಂತಹ ಪರಿಸ್ಥಿತಿಯಾ ಅಂತೆಲ್ಲ ಚರ್ಚೆಗಳಿದೆ ಇವತ್ತು ನೀವು ಸಾಮಾನ್ಯವಾಗಿ ಕೇಳಿದರೆ ತುಂಬ ಚರ್ಚೆಗಳಿದೆ ಆದರೆ ಪಕ್ಷದ ಈ ಆಯ್ಕೆ ನಾನಾಗ ನನ್ನದ್ದಾಗುವಾಗ ಏನು ಹೇಳಿದ್ದೇನೆ ಎರಡು ತಪ್ಪಾಗಿದೆ ಯಾಕಂದರೆ ಕರಾವಳಿಯಾಗಿ ನಿರ್ಲಕ್ಷ್ಯ ಆಗಿದೆ ನಾನು ನಿಂತಲಿ ಕಾರಣ ನಾನು ನಿಂತಲಿ ಕಾರಣ ನಮ್ಮ ಪಕ್ಷ ತೆಗೆದುಕೊಂಡಂಥ ತಪ್ಪು ನಿರ್ಧಾರ ವಿರುದ್ಧ ನಾನು ಪ್ರತಿಭಟಿಸಬೇಕು ಗೆಲುವು ಸೋಲು ಬೇರೆ ಕರಾವಳಿಗೆ ಮತ್ತೊಂದು ಮಲೆನಾಡಿಗೆ ಒಂದು ಕೊಡಬೇಕಿತ್ತು ಕರಾವಳಿ ನಿರ್ಲಕ್ಷಿಸಿದೆ ಸೀನಿಯರ್ ಕಾರ್ಯಕರ್ತರುಗಳನ್ನು ಬಿಟ್ಟು ಇತ್ತೀಚೆಗೆ ಬಂದವರನ್ನು ಕೊಟ್ಟಿದ್ದಾರೆ ಅಂತ ಹೇಳುವಂಥ ಕಾರಣಕ್ಕೋಸ್ಕರ ನಾವು ಆಗ ಸ್ಪರ್ಧೆ ಮಾಡೋ ಆಗ ಅದು ತಪ್ಪು ಅಂತದ್ದು ಈಗ ಅಭ್ಯರ್ಥಿ ಆಯ್ಕೆಯಲ್ಲಿ ಪಕ್ಷದ ನಿಲುವು ಮೊಮ್ಮೆ ಒಂದೊಂದು ಪಕ್ಷ ಕೆಲವೊಮ್ಮೆ ಮಾಡಬೇಕಾಗ್ತದೆ ಕೆಲವು ಹೊಸಬರಿಗೂ ಕೊಡಬೇಕಾಗ್ತದೆ ಆದರೆ ಇದರಲ್ಲಿ ನೋಡುವಾಗ ಒಂದು ಸೂತ್ರಗಳೇನೋ ಯಾವುದೋ ಒಂದು ಸೂತ್ರದ ಮೇಲೆ ಅಭ್ಯರ್ಥಿ ಆಯ್ಕೆ ಮಾಡಿದ್ದಾರೆ ಹಿಂದಿನದರಲ್ಲಿ ಸೂತ್ರ ಇಲ್ಲ ಯಾರದೋ ಪ್ರಭಾವದಿಂದ ಮಾತ್ರ ಆಗಿದೆ ಅಂತ ಹೇಳುವಂಥದ್ದು ಹಿಂದಿನ ನಾನು ಸ್ಪರ್ಧೆ ಮಾಡಿದ ಚುನಾವಣೆಯಲ್ಲಿ ಗೊತ್ತಾಗಿದೆ ಇದರಲ್ಲಿ ಹಾಗಲ್ಲ ಇದರಲ್ಲಿ ಸೂತ್ರ ಇದೆ ಹಿಂದುಳಿದ ವರ್ಗಕ್ಕೆ ಕೊಡಬೇಕು ಸಣ್ಣ ಸಂಖ್ಯೆ ಇರುವಂಥ ಕಮ್ಯುನಿಟಿ ಕೊಡಬೇಕು ಅಂತ ಹೇಳುವಂಥದ್ದು ಮಾಡಿದ್ದಾರೆ